ಸದನದಲ್ಲಿ ಕೂತ್ಕೋತಾರೋ ಇಲ್ಲೋ ಗೊತ್ತಿಲ್ಲ, ಡೆಲ್ಲಿನಲ್ಲಿ ಹೋಗಿ ಏನು ಏನು ಮಾಡ್ತಾರೆ ನನಗೆ ಗೊತ್ತಿಲ್ಲ ಉಮೇಶ್ ಜಾಧವ್ ಅವರು. ನೀವು ಲೋಕಸಭೆಯಲ್ಲಿ ಅಥವಾ ರಾಜ್ಯಸಭಾದ ಪ್ರೊಸೀಡಿಂಗ್ಸನ್ನು ನಿಮ್ಗೆ ಗೊತ್ತಿದ್ದರೆ ಹೀಗೆ ಹುಚ್ಚುಚ್ಚು ಮಾತಾಡ್ತಾ ಇರಲಿಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ತಾ ಇರಲಿಲ್ಲ, ಹೀಗೆ ಅವಿವೇಕಿಗಳಾಗಿ ಮಾತಾಡ್ತಾ ಇರಲಿಲ್ಲ. Mister Umesh Jadhav, in the last ten years of your government, ಹತ್ತು ವರ್ಷದಲ್ಲಿ ಎರಡೇ ಬಿಲ್ಲು ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ಪರಿಶಿಷ್ಟ ಪಂಗಡಕ್ಕೆ ಇಂಟ್ರಡ್ಯೂಸ್ ಮಾಡಿಸಿರೋದು. Only two bills related to Karnataka with respect to inclusion of names or synonyms. ಅಂದರೆ ಜಾತಿ ಇರ್ಬೋದು, ಅದು ಜಾತಿಗಳ ಪರ್ಯಾಯ ಪದಗಳನ್ನು ನೀವು ಸೇರ್ಪಡೆ ಆಗುವಂಥ ಎರಡೇ ಬಿಲ್ ಬಂದಿರೋದು. ಒಂದನೇದು January eighth two thousand nineteen, ಹಾಂ January eighth two thousand nineteen. On the basis of recommendation of state of Karnataka, it has been decided for the inclusion of communities, namely Parivara and Talwara at entry thirty-eight as synonyms of Nayaka and Siddhi community of Dharwad and Belagavi districts, along with existing Siddhi community of Uttara Kannada district at entry fifteen, the list of scheduled tribes of the state of Karnataka. ಅಂದರೆ ಈ ತಳವಾರ ಮತ್ತು ಪರಿವಾರವನ್ನು ಪರ್ಯಾಯ ಪದವಾಗಿ ಪರಿಗಣಿಸಬೇಕು ಅಂದ್ಬಿಟ್ಟು ಈ ಬಿಲ್ ಬಂದಿದ್ದು. ಅದಕ್ಕೆ ಚರ್ಚೆ ಏನು ಮಾಡೋದಿದೆ, ನಮ್ದು ಒಪ್ಪಿಗೆ ಇದೆ ಅಲ್ವಾ? ಮಾತಾಡ ಚಟಕ್ಕೆ ಮಾತಾಡಬೇಕಾ? What is wrong with this bill? ಏನಾದರೂ ನ್ಯೂನ್ಯತೆ ಇದ್ರೆ ತಾನೇ. ಅವರು ನಿಮ್ಮ ಥರ ಸಾಧಾರಣ ಎಂ ಪಿ ಅಲ್ಲ sir, is the leader of opposition. The leader of opposition ಅವರು ಎದ್ದಾಗ ಅವ್ರ ಮಾತಿಗೆ ತೂಕ ಇರಬೇಕು, ಅವ್ರ ಮಾತಿಗೆ ಬೆಲೆ ಇರಬೇಕು. ಇದನ್ನು ನಾವು ಆಗಲೇ ಒಪ್ಪಿದ್ದೀವಿ, ಒಪ್ಪಬಿಟ್ಟೆ ತಾನೇ ಕಳಿಸಿರೋದಲ್ಲಿ. ಕ್ಷಮೆ ಕೇಳಿ, ಜನ ಇನ್ನೂ ನಿಮ್ಗೆ ಮಾಫ್ ಮಾಡ್ಬೋದು. ಅದ್ರ ಇದ್ರ ಬಿಟ್ಟು ಸುಳ್ಳು ಹೇಳ್ಕೊಂಡು ಓಡಾಡಿದ್ರೆ ಯಾರು ಏನು ಮಾಡಲ್ಲ. ನಿಮ್ಗೆ ಐದು ವರ್ಷ ನೀವು ಏನು ಮಾಡಿದ್ದೀರಾ ಅಂದರೆ, ಮಂತ್ಲಿ ಕುರ್ಚಿ ಹಾಕೊಂಡು ಕೈ ಕಟ್ಕೊಂಡು ಮನ್ ಕಿ ಬಾತ್ ಕೇಳ್ಕೊಂಡಿರೋದು ಅಷ್ಟೇ ನೀವು ಮಾಡಿರೋದು ಐದು ವರ್ಷ. ಒಂದು ಇಟ್ಟಂಗಿ ಇಟ್ಟಿಲ್ಲ, ಒಂದು ಪ್ರಾಜೆಕ್ಟ್ ತಂದಿಲ್ಲ, ಇರೋ ಯೋಜನೆನೂ ಕಳಿಸ್ ಕಳಿಸ್ಬಿಟ್ಟು ಇವತ್ತು ಸಾಕಷ್ಟು ನಮ್ಮ ಹಿಂದುಳಿದ ವರ್ಗದ ಜನರಿಗೆ ಅನ್ಯಾಯ ಮಾಡಿಬಿಟ್ಟು ಇವತ್ತು ನಮ್ಮ ಮೇಲೆ ಗೂಬೆ ಕೂಡ್ಸೋಕೆ ಟ್ರೈ ಮಾಡ್ತಾ ಇದ್ದೀರಾ. ಏನು ಅನ್ಕೊಂಡಿದ್ದೀರಾ? ಜನ ಕ್ಷಮೆ ಮಾಡ್ತಾರಾ ನಿಮಗೆ? ಅಥವಾ ನೀವು ಹೇಳಿದೆಲ್ಲ ಕೇಳಕ್ಕಿದ್ದೀವ ನಾವು? These are all proceedings of the parliament. ಎಲ್ಲದಕ್ಕೂ ದಾಖಲೆ ಇರ್ತದೆ, ಸಾಕ್ಷಿ ಇರ್ತದೆ, ವಿಡಿಯೋ ಇರ್ತದೆ, ಆಡಿಯೋ ಇರ್ತದೆ, ಎಲ್ಲ ಪ್ರೊಸೀಡಿಂಗ್ಸು ನೋಟ್ ಆಗುತ್ತೆ. ಏನಪ್ಪ ಸುಳ್ಳು ಹೇಳೋದಂದರೆ ಇಷ್ಟ, ಬಟ್ ನಾವು ಏನು ಮಾಡೋಕ್ಕಾಗಲ್ಲ. ಮೇಲಿಂದ ಟ್ರೈನಿಂಗ್ ತೊಗೊಂಡು ಬಂದಿದ್ದಾರೆ.
ಯಾರು ನಿಮ್ಮ ಉಮೇಶ್ ಜಾಧವ್ ಅವರು, ಅವರು ವಿಶ್ವಗುರು, ವಿಶ್ವ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಸುಳ್ಳು ಹೇಳ್ತಾರೆ, ಈತ ಪ್ರಾದೇಶಿಕವಾಗಿ ಸುಳ್ಳು ಹೇಳ್ತಾರೆ ಜಿಲ್ಲಾ ಮಟ್ಟದಲ್ಲಿ. ಇದ್ರ ಬಗ್ಗೆ ಏನು ಹೇಳ್ತಾರೆ ಇವಾಗ? ಅದಕ್ಕೆ ಜ ಕಲಬುರಗಿ ಜನರು ತೀರ್ಮಾನ ಮಾಡಿಬಿಟ್ಟಿದ್ದಾರೆ, ಈ ಸರಿ ಎರಡು ನಾಲ್ಗೆ ಇರುವಂಥ ನಮಗೆ ಸಂಸದರು ಬೇಡ, ಸುಳ್ಳು ಹೇಳೋರು ಬೇಡ, ದೋಖಾ ಮಾಡೋರು ಬೇಡ. ಡಬಲ್ ಇಂಜಿನ್ ಸರ್ಕಾರದ ಡಬಲ್ ದೋಖಾ ಲಾಸ್ಟ್ ಟೈಮೇ ಸಾಕಾಗ್ಬಿಟ್ಟಿದೆ ನಮಗೆ. ಈ ಸರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ರಾಧಾಕೃಷ್ಣ ಅವರಿಗೆ ನಾವು ವೋಟ್ ಮಾಡಿ, ಸಮಾಜಗಳಿಗೆ ನ್ಯಾಯ ಒದಗಿಸ್ಕೊಡುವಂಥ ಕಾಂಗ್ರೆಸ್ ಪಕ್ಷಕ್ಕೆ ನಾವು ವೋಟ್ ಮಾಡಿ ನಾವು ನ್ಯಾಯ ಪಡ್ಕೊಳ್ಳೋಣ ಅಂತ ಆಗಲೇ ಜನರು ತೀರ್ಮಾನ ಮಾಡಿದ್ದಾರೆ. ನಾನು ಇವತ್ತು ಮಾಧ್ಯಮದ ಮುಖಾಂತರ ಇಷ್ಟು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ, ನಮ್ಮ ಕೋಲಿ ಕುರುಬ ಸಮಾಜದವರಿಗೆ ಅದೇನು ರಿಜೆಕ್ಟ್ ಆಗಿ ವಾಪಸ್ ಬಂದಿದೆ ಚುನಾವಣೆ ಆದಮೇಲೆ ಅವರೇನು ಹೇಳ್ತಾ ಇರೋದು, ಗಂಗಾ ಮತ ನಾವು ಮಾಡಲಿಕ್ಕಾಗಲ್ಲ ಅಂತ. ಮತ್ತೊಮ್ಮೆ ಅದೇನು ಪರ್ಯಾಯ ಪದಗಳು ಅಲ್ಲಿ ಅಕ್ಸೆಪ್ಟಬಲ್ ಇದೆ, ಹೋದ ಬಾರಿನೂ ಕೂಡ ಅವ್ರು ಹೇಳಿದ ಮೇಲೆ ನಾವು ಎರಡು ಸರಿ ಕ್ಲಾರಿಫಿಕೇಷನ್ ಮಾಡಿ ಕಳಿಸಿರೋದು, ನಾನೇ ಕಳಿಸಿರೋದು. ಇವರಿಗೆ ಮಾಡೋ ಮನಸ್ಸಿಲ್ಲ, ಮಿಕ್ಕಿದ್ದಕ್ಕೆಲ್ಲ ಮನಸ್ಸಿದೆ, ಆದರೆ ನಮ್ಮ ಜನರಿಗೆ ನ್ಯಾಯ ಕೊಡಿಸಿ ಅಂತ ಹೇಳಿದ್ರೆ ಈ ಸಮಾಜಗಳು ಮುಖ್ಯ ವಾಹಿನಿಗೆ ಬರಬೇಕು, ಒಂದು ಸ್ವಾಭಿಮಾನದ ಬದುಕು ಬದುಕಬೇಕು ಅಂತ ಕೋಲಿ ಕುರುಬರು ಪ್ರಯತ್ನ ಮಾಡ್ತಾ ಇದ್ರೆ ಅದಕ್ಕೆ ಇವರ ಯಾವುದೇ ರೀತಿಯಾದಂಥ ಸ್ಪಂದನೆ ಇಲ್ಲ. ನಮ್ಮ ಸರ್ಕಾರ ಬ ಈ ಚುನಾವಣೆ ಆದಮೇಲೆ ಖಂಡಿತವಾಗೂ ಅದು ಯಾವ ಬ ಪರ್ಯಾಯ ಪದಗಳನ್ನು ಅವರು ಡ್ರಾಪ್ ಮಾಡಿದ್ದಾರೆ, ಮತ್ತೊಮ್ಮೆ ನಾವು ಸಮಾಜದವ್ರ ಹತ್ರ ಮಾತಾಡ್ಕೊಂಡು ಆ ಪದಗಳನ್ನು ಇನ್ಕ್ಲೂಡ್ ಮಾಡಿ ಸ್ವತಃ ನಾನಿರ್ಬೋದು ಅಥವಾ ನಾಗೇಂದ್ರ ಅವರಿರ್ಬೋದು, ನಮ್ಮ ಟ್ರೈಬಲ್ ಅಫೇ ನಮ್ಮ schedule tribe minister for schedule tribe ಇರ್ಬೋದು, ಅವ್ರ ಜೊತೆ ನಾವು ಡೆಲ್ಲಿಗೆ ಹೋಗಿ ಬೈ ಹ್ಯಾಂಡ್ ಕೊಟ್ಟು ಬಿಟ್ಟು ಬರ್ತೀವಿ ನಾವು. ಇದು ನಮ್ಮ ಕ ನಮ್ಮ ಒಂದು ಪ್ರಾಮಾಣಿಕ ಪ್ರಯತ್ನ ಈ ಸಮಾಜಗಳಿಗೆ ನ್ಯಾಯ ಕೊಡಿಸೋದ್ರಲ್ಲಿ ಇದ್ದೇ ಇರುತ್ತೆ ಅಂತ ಇವತ್ತು ತಮ್ಮ ಮುಖಾಂತರ ಹೇಳ್ತೀನಿ. ಉಮೇಶ್ ಜಾಧವ್ ಅವರೇ, ಚುನಾವಣೆ ಮಾಡೋಕ್ಕಿದ್ರೆ ದಯವಿಟ್ಟು ಫ್ಯಾಕ್ಟ್ಸ್ ಮೇಲೆ ಮಾಡಿ, ಅಭಿವೃದ್ಧಿ ಮೇಲೆ ಮಾಡಿ. ಸುಳ್ಳು ಹೇಳಿ ಜನರ ಕಾಂಗ್ರೆಸ್ ಮೇಲೆ ಗೂಬೆ ಕೂಡಿಸ್ಬಿಟ್ಟು ಜನರಿಗೆ ಸುಳ್ಳು ಹೇಳಿ ನೀವು ಮತವನ್ನು ಹೋದ ಬಾರಿ ಏನೋ ಗೆ ತಗೊಂಡ್ರಿ, ಈ ಸರಿ ಅದಾಗೋದಿಲ್ಲ. ಜನರು ಎಚ್ಚೆತ್ತಿದ್ದಾರೆ. ನಿಮ್ಮದು ಒಂದು ಯೋಜನೆ ಜನರಿಗೆ ಮುಟ್ಟಿಲ್ಲ. ಮೋದಿಜಿ ಕಿ ಗ್ಯಾರಂಟಿ ಟಿ ವಿನಲ್ಲಿದೆ, ನಮ್ಮ ಗ್ಯಾರಂಟಿ ನಿಮ್ಮ ಕೈ ಜನರ ಕೈನಲ್ಲಿದೆ. ಆದ್ದರಿಂದ ಇವತ್ತೇನು ನಾನು ಪ್ರಶ್ನೆಗಳು ಎತ್ತಿದ್ದೀನಿ ಭಾಳ ಸ್ಪಷ್ಟವಾಗಿ ಹೇಳಿ. ಮತ್ತೆ ಇಲ್ಲ ನೂರಾರು ಕೆಲಸ ಮಾಡಿದ್ದೀವಿ, ಐವತ್ತು ಕೆಲಸ ಮಾಡಿದ್ದೀವಿ, ಐದಲ್ಲ ಐವತ್ತು ಕೆಲಸ ಮಾಡಿದ್ದೀವಿ, ನಾನು ನೋಡಿದ್ದೀನಿ ಮಾಡಿದ್ದೀನಿ ಅಲ್ಲ, ಸ್ಪಷ್ಟವಾಗಿ ನಾನು ಡೇಟ್ ಹಾಕಿ ನಿಮ್ಗೆ ಕೊಟ್ಟಿದ್ದೀನಿ. ನಿಮಗೆ ನಿಮ್ಮ ಸಂಸದರಿಂದ ಈ ಡಾಕ್ಯುಮೆಂಟ್ ಸಿಗಲ್ಲ ಅಂತ ಹೇಳಿದ್ರೆ ದಯವಿಟ್ಟು ನನ್ನನ್ನು ಸಂಪರ್ಕ ಮಾಡಿ. ಎಲ್ಲ ದಾಖಲೆಗಳು, ನಿಮ್ಮ ಪ್ರಶ್ನೆಗಳದು ಉತ್ತರಗಳು ಕೂಡ ನಾನೇ ನಿಮಗೆ ಕಳಿಸ್ಕೊಡ್ತೀನಿ. ದಯವಿಟ್ಟು ಇದಕ್ಕೆ ಬಗ್ಗೆ ಸ್ಪಷ್ಟತೆ ನನಗೆ ಕೊಡೋಕ್ಕಾಗಲ್ವಾ, ನನಗೆ ಕೊಡೋದು ಬೇಡ. ಕೋಲಿ ಸಮಾಜ ಮತ್ತು ಕುರುಬ ಸಮಾಜದವರಿಗೆ ಒಂದು ಪಬ್ಲಿಕ್ ಮೀಟಿಂಗ್ ಕರೆಸಿ ಅಲ್ಲಿ ಉತ್ತರ ಕೊಡಿ ನೀವು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.